Hello guys, hi, welcome back to my new blog ಅಂತ ಹೇಳ್ತಾ ಸಮಸ್ತ ನಾಡಿನ
ಏನು ಅಂತ ನನ್ನೇ ಕೇಳ್ತೀರಾ? ಐ ನನ್ನ ಮಕ್ಕಳ, ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನ್ಗೆ ಇಷ್ಟ ಬಂದ ಓಡಾಡ್ತೀನಿ, ನೀವ್ಯಾರ ಕೇಳಕ್ಕದನ್ನ? ಐ.
ಹಾಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಎಲ್ಲಿಗೆ ಹೋಗ್ತೀನಿ ಅಂತ ಕೇಳೋದಾದರೆ ಯಾವ ಗಣೇಶ ಯಾವ ಏರಿಯಾ ಅಂತೇಳಿ ಎಲ್ಲದನ್ನು ತೋರಿಸ್ತೀನಿ, ಹೋಗೋಣ ಬನ್ನಿ. ಮತ್ತೊಂದು ಅಪ್ಡೇಟ್ ಏನು ಅಂದರೆ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿದು ಪ್ರತಿಷ್ಠಾಪನೆ ಸಂಜೆ ಆರು ಗಂಟೆಗೆ ಮಾಡ್ತಾರೆ. ಯಾಕಂದರೆ ಸ್ವಲ್ಪ ಅಲ್ಲಿ ಕಾಶಿ ವಿಶ್ವನಾಥ ಮಂಟಪ ಏನಿದೆ ಅದು ಇನ್ನೂ ಸ್ವಲ್ಪ ಕ್ಲೀನಾಗಿ ರೆಡಿ ಆಗಬೇಕು, ಇನ್ನೂ ಪೂರ್ತಿ ರೆಡಿಯಾಗಿಲ್ಲ. ಈ ಈ ವರ್ಷ ಯಾಕೋ ಸ್ವಲ್ಪ ಕೆಲಸ ಲೇಟ್ ಆಯಿತು ಆ್ಯಕ್ಚುಲಾಗಿ, ಅದಕ್ಕೋಸ್ಕರನೇ ನಾನು ಎಲ್ಲಿಗೆ ಹೋಗ್ತಿರ್ಬೋದು ಅಂತ ಗೊತ್ತಾ ನಿಮಗೆ? ಹಾಂ, ದೇವರಾಜ ಅರಸ್ ಲೇಔಟ್ ಸಿಕ್ಸ್ತ್ ಕ್ರಾಸಿಗೆ ಹೋಗ್ತಿದ್ದೀನಿ. ಅಲ್ಲಿ ಒಬ್ಬರು ವೀಡಿಯೋ ಮಾಡೋಕ್ಕೆ ಇನ್ವೈಟ್ ಮಾಡಿದ್ದಾರೆ. ದೇವರಾಜ ಅರಸ್ ಲೇಔಟ್ ಕೋರ್ಟ್ ಇದು, ನಮ್ಮ ದಾವಣಗೆರೆಯ ಕೋರ್ಟ್ ನ್ಯಾಯಾಲಯ. ಹೋಗಲ್ಲ, ಅಲ್ಲಿ ಹೋಗಿ ಸಿಗ್ತೀನಿ ಬನ್ನಿ. FRIENDS, ಬಂದಿದ್ದೀವಿ ಇಲ್ಲಿ ಸಿಕ್ಸ್ ಕ್ರಾಸಲ್ಲೇ. ಇಲ್ಲೇ ಅವ್ರು ಹೇಳಿದ್ದಾಗಲೇ.
ನನ್ನ ಹೆಸರು ಪ್ರೀತಮ್ ವಿ ಎಸ್. ಇವಾಗ ಈ ಗಣಪತಿ ಇಡಕತ್ತು ಮೂರು ವರ್ಷ ಆಗಿದೆ. ಆಮೇಲೆ ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದೀವಿ. ನಮ್ಮ ಗಣಪತಿ ಡಿ ಜೆ ಎಲ್ಲ ತರಿಸಿದ್ದೀವಿ. ಆಮೇಲೆ ನಮ್ಮ ಗ್ರೂಪ್ ಹೆಸರು ಕೇಸರಿ ಯುವ ಪಡೆ. ಒಂಬತ್ತು ದಿವಸ ಈ ಗಣಪತಿ ಇಡ್ತೀವಿ. ಆಮೇಲೆ ಡಿ ಜೆ ಎಲ್ಲ ತರಿಸ್ತೀವಿ. ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಎಂಟನೇ ದಿನಕ್ಕೆ ಪ್ರಸಾದ ಇರುತ್ತೆ, ಎಲ್ಲರೂ ಬರಬೇಕು. ದಾವಣಗೆರೆ ಒಳಗೆ ನಂದಗೋಕುಲ ಸ್ಕೂಲ್ ಹತ್ರ ಇರುತ್ತೆ, ದೇವರಾಜರಸ್ ಬಡಾವಣೆಯಲ್ಲಿ, ಸಿ ಬ್ಲಾಕ್ ಸಿಕ್ಸ್ತ್ ಕ್ರಾಸಲ್ಲಿ.
ಇವಾಗ ಹೋಗಿದ್ನಲ್ಲ, ಅಲ್ಲಂತೂ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದರು ನನಗೆ. ಎಲ್ಲ ನಮ್ಮ ಹುಡುಗರೇ ಅಲ್ಲಿರೋರು, ನಮ್ಮ ಫ್ರೆಂಡ್ಸೇ. ಅವ್ರು ನನಗೆ ಇನ್ವೈಟ್ ಮಾಡಿದ್ದಂತೂ ತುಂಬಾ ಖುಷಿ ಆಯಿತು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ರೆಂಡ್ಸಿಂದ ನಾನೇ ವೀಡಿಯೋ ಮಾಡೋಕ್ಕೆ ಹೋಗ್ತಿರೋದು, ಅದು ಇನ್ನೂ ಖುಷಿ ಆಯ್ತು ನನಗೆ ಆ್ಯಕ್ಚುಲಾಗಿ. ಕೇಸರಿ ಯುವ ಪಡೆ ಬಾಯ್ಸ್ಗೆ thank you ಹೇಳ್ತೀನಿ. ಮತ್ತು ಮತ್ತು ಯಾವುದೇ ಥರ ಬ್ಲಾಗ್ ಇದ್ದರೆ ಹೇಳಿ, ಬಂದು ವೀಡಿಯೋ ಮಾಡಿಕೊಡ್ತೀನಿ. ಮತ್ತು ಪ್ರಮೋಷನ್ ವೀಡಿಯೋ ಬೇಕು ಅಂದರೂ ಪ್ರಮೋಷನ್ ವೀಡಿಯೋನ ಮಾಡಿಕೊಡ್ತೀನಿ. ನನಗೆ ಒಂದು ಕಾಮೆಂಟ್ ಹಾಕಿ ಸಾಕು. ಓಕೆ ಫ್ರೆಂಡ್ಸ್, ಇಷ್ಟೋ ತನಕ ವೀಡಿಯೋ ನೋಡಿದ್ದೀರಾ ಅಂತ ಭಾವಿಸ್ತಿದ್ದೀನಿ, ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತೀನಿ. ನಿಮ್ಮ ಇಷ್ಟ ನನಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಒಂದು ಲೈಕಿಂದ ಪ್ಲಸ್ ಕಾಮೆಂಟಿಂದ ಮಾಡೋದು ಮಾತ್ರ ಮರೀಲೇಬೇಡ್ರಿ. Please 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 guys, subscribe ಮಾಡಿ ಎಲ್ಲರೂ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. D V G Moto Vlogger Kannadiga. ಗಾಡಿ ಓಡಿಸ್ಬೇಕಾದ್ರೆ ಎಲ್ಲರೂ ಸೇಫಾಗಿ ಹೆಲ್ಮೆಟ್ ಹಾಕೊಂಡೆ ಓಡಿಸಿ. ಹೆಲ್ಮೆಟ್ಟು ಆಫ್ ಯಾವುದಾದ್ರು ಹಾಕೋಬೇಡ್ರಿ, ಫುಲ್ ಹೆಲ್ಮೆಟ್ ಹಾಕೊಂಡೆ ಓಡಿಸ್ರಿ. ಫುಲ್ ಹೆಲ್ಮೆಟ್ ಇದೆ ಸೇಫ್ಟಿ ನಮಗೆ, ಫುಲ್ ಹೆಲ್ಮೆಟ್ಟೇ ಸೇಫ್ಟಿ. ಅದಕ್ಕೆ ಎಲ್ಲರೂ ಫುಲ್ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ. ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ bye bye, thank you guys.